ಒಂದು ಖುಷಿ ಏನಂತಂದ್ರೆ ಇವತ್ತು ಸುಮಾರು ಹದಿನಾಲ್ಕು ಕೋಟಿ ಹೆಚ್ಚು ವೆಚ್ಚದಲ್ಲಿ ವಾರ್ಡ್ ನಂಬರ್ ಮೂವತ್ತು ನಾಲ್ಕು ವಾರ್ಡ್ ನಂಬರ್ ಮೂವತ್ತು ನಾಲ್ಕನ ಹುಬ್ಬಳ್ಳಿ ಧಾರವಾಡ ಕಾರ್ಪೊರೇಷನ್ ಬರ್ತಕ್ಕಂತ ಈ ಒಂದು ಏರಿಯಾದಲ್ಲಿ ಸುಮಾರು ಹದಿನಾಲ್ಕು ಕೋಟಿ ಹೆಚ್ಚು ವೆಚ್ಚದಲ್ಲಿ ಇವತ್ತು ಅಭಿವೃದ್ಧಿ ಕಾರ್ಯಕ್ರಮ ನಡೀತಾ ಇದ್ರೆ ನನಗೆ ಹೆಮ್ಮೆನೂ ಇದೆ. ಯಾಕಂತಂದ್ರೆ ಗ್ರಾಂಟ್ ಗಳನ್ನ ತರಬೇಕಂದ್ರೆ ಬಹಳ ಹೋರಾಟ ಮಾಡ್ಬೇಕು. ಒಂದು ನಾಲ್ಕೈದು ಜೊತೆ ಚಪ್ಪಲಿ ತಗೋಬೇಕು ವರ್ಷಕ್ಕೆ, ಅಷ್ಟ್ ತಿರುಗಾಡ್ಬೇಕಾಗತ್ತೆ. ಅಷ್ಟೆಲ್ಲಾ ತಿರುಗಾಡಿ ಪೋಸ್ಟ್ ಟು ಪೋಲ್ ಅಂತ ಹೇಳ್ತೀವಿ, ಎಲ್ಲಾ ಕಡೆ ತಿರುಗಾಡಿ ಎಲ್ಲಾ ಸಚಿವರ ಹತ್ರಗಳು ಹೋಗಿ, ಶಾಸಕರ ಹತ್ರ ಹೋಗಿ, ಸಂಸದರ ಹತ್ರ ಹೋಗಿ ಒದ್ದಾಡಿ ಇವತ್ತು ಹದಿನಾಲ್ಕು ಕೋಟಿ ವೆಚ್ಚದ ಇಲ್ಲಿ ಕಾಮಗಾರಿ ಆಗ್ತಿದ್ರೆ ಇವತ್ತು ಮಂಗಳಮ್ಮ ಗೌರಿ ಅವರ ಸುಪುತ್ರ ಆಗಿರ್ತಕ್ಕಂಥ ನಾಗರಾಜ್ ಗೌರಿ ಅವರ ಬಹಳ ದೊಡ್ಡ ಪಾತ್ರ ಇದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ನಾಗರಾಜ್ ಗೌರಿ ಅವರು ಹುಟ್ಟು ಹೋರಾಟಗಾರನೇ, ನಮ್ಮ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಅಲ್ಲಿಂದ ಪ್ರಾರಂಭ ಮಾಡಿ ಯುವ ಕಾಂಗ್ರೆಸ್ ನಲ್ಲಿ ಗುರುತಿಸಿಕೊಂಡು ಇವತ್ತು ಜನರಲ್ ಸೆಕ್ರೆಟರಿ ವರೆಗೆ ಬೆಳೆದಿದ್ದಾರೆ. ಈ ವಾರ್ಡ್ ನಲ್ಲಿ ಅವರವ್ರ ತಾಯಿಗೆ ನೀವೆಲ್ಲ ಆಶೀರ್ವಾದ ಮಾಡಿ ಇವತ್ತು ಕಾರ್ಪೊರೇಟರ್ ಮಾಡಿದ್ದೀರಿ. ನಮ್ಮ ದೀಪಾ ಅವರು, ದೀಪಾ ಗೌರಿ ಕೂಡ ನಮ್ಮ ಪಕ್ಷದ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಈಗ ಜನರಲ್ ಸೆಕ್ರೆಟರಿ ಆಗಿದ್ದಾರೆ. ನಮ್ಮ ಪಕ್ಷಕ್ಕೆ ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಪಕ್ಷ ಕಟ್ಟದ ಸಂಘಟನೆ ಜೊತೆಗೆ ಜನರ ಪರವಾಗಿ, ಸಾಮಾನ್ಯರ ಪರವಾಗಿ ಯಾವುದೇ ಕಷ್ಟ ಬಂದಂತ ಸಂದರ್ಭದಲ್ಲಿ ಅವರಿಬ್ಬರು ತಾಯಿ, ಸೊಸೆ, ಮಗ ಅಥವಾ ಅತ್ತೆ, ಸೊಸೆ, ಮಗ ಮೂವರು ಪ್ರಾಮಾಣಿಕವಾಗಿ ದಿನಾ ಬೆಳಿಗ್ಗೆ ಎದ್ರೆ ಜನರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾಕಂದ್ರೆ ಸಾರ್ವಜನಿಕ ಜೀವನದಲ್ಲಿ ಬಹಳ ಈಸಿ. ಏ ರಾಜಕಾರಣ ಅಂತಂದ್ರೆ ಏನು, ಜನ ಹೆಂಗ್ ಬೇಕಿದಂಗೆ ಹೋಗ್ತಾರೆ ಬರ್ತಾರೆ, ಅಥವಾ ರಾಜಕಾರಣಿಗಳು ಬಹಳ ಸುಲಭವಾಗಿ ಏನ್ ಜೀವನ ಇರೋದಿಲ್ಲ. ಅದ್ರಾಗ ಎಲ್ಲರಿಗಿಂತ ಹೆಚ್ಚಾಗಿ ಕಾರ್ಪೊರೇಟರ್ ಆಗ್ಬೇಕಂದ್ರೆ ಬಹಳ ಕಷ್ಟ. ಪ್ರತಿಯೊಬ್ಬರು ನಿಮ್ ಮನೆಗೆ ಬರ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ಜನರ ಜೊತೆ ಸಂಘಟನೆ, ಜನರ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಅವರು ಕಷ್ಟದಲ್ಲಿ ಭಾಗಿಯಾಗಿದ್ರ ಜೊತೆಗೆ ಸರ್ಕಾರದ ಗ್ರಾಂಟ್ ಗಳನ್ನ ತರದ್ರಲ್ಲಿ ಬಹಳ ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ನಮ್ಮ ಸರ್ಕಾರ ಬಂದ ನಂತರ ಕಳೆದ ಎರಡು ವರ್ಷ ಮೇಲೆ ಆಯ್ತು, ನಮ್ಮ ಎರಡೂವರೆ ವರ್ಷ ಆಗ್ಲಿಕ್ಕೆ ಬಂತ ಸರ್ಕಾರ ಬಂದು ಬಹಳಷ್ಟು ನಮಗೆ ಟೀಕೆ ಮಾಡಿದ್ರು. ಗ್ಯಾರಂಟಿಗಳು ಕೊಟ್ಟು ಬಿಟ್ರೆ ಸರ್ಕಾರದ ಬೊಕ್ಕಸ ಖಾಲಿ ಆಗತ್ತೆ ಅಂತ ಹೇಳಿ ಏನೋ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರು ಕರ್ಕೊಂಡ್ಬಂದು ಭಾಷಣ ಮಾಡಿದ್ದೇ ಮಾಡಿದ್ದು, ಭಾಷಣ ಮಾಡಿದ್ದೇ ಮಾಡಿದ್ದು, ಕರ್ನಾಟಕ ರಾಜ್ಯದಲ್ಲಿ ಬೊಕ್ಕಸು ಖಾಲಿ ಆಗ್ಬಿಡುತ್ತೆ ಅಂತ ಹೇಳಿ ಬಿಜೆಪಿ ಅವರು ನಮ್ಮನ್ನ ಟೀಕೆ ಮಾಡ್ತಾ ಇದ್ರು. ಪತ್ರಿಕಾ ಮಾಧ್ಯಮ ಸ್ನೇಹಿತರು ಇಲ್ಲೇ ಇದೀರಿ. ಇವತ್ತು ಸನ್ಮಾನ್ಯ ಪ್ರಧಾನಮಂತ್ರಿ ಅವರು ಬಿಹಾರ್ನಲ್ಲಿ ಹೋಗಿ ಏಳುವರೆ ಸಾವಿರ ಕೋಟಿ ಇವತ್ತು ಹೆಣ್ಮಕ್ಳಿಗೆ ಕಾರ್ಯಕ್ರಮಕ್ಕೆ ಕೊಡ್ತಾ ಇದಾರಲ್ಲ, ಇದು ಯಾವ ಧರ್ಮ ಇದು? ಇವು ಯಾವ ಧರ್ಮ ಇದು? ನೀವ್ ಹೇಳಿದ್ರಿ ಕಳೆದ ಹತ್ತು ವರ್ಷದಿಂದ ಬಿಹಾರಿಗೆ ನಾವು ಒಂದೂವರೆ ಲಕ್ಷ ಕೋಟಿ ಕೊಡ್ತೇನೆ ಅಂತ ಹೇಳಿ ಹರಾಜಿಗೆ ಹರಾಜಿಗೆ ಹಾಕಿದ್ರು. ಬಿಹಾರ್ನಲ್ಲಿ ಹೋಗಿ ಈ ಅರಾಜಕತೆಯಲ್ಲಿ ಕೂಗ್ತಾರಲ್ಲ, ಬೋಲೋ ಆಪ್ಕೋ ಕಿತ್ನಾ ಪೈಸಾ ಚಾಹಿಯೇ.